Aasare ಟಿವಿಯ ವೀಕ್ಷಕರೆಲ್ಲರಿಗೂ ಕರ್ತನ ನಾಮ ಈ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಬಯಸ್ತೇನೆ. ಪ್ರಿಯ ವೀಕ್ಷಕರೇ, ಕರ್ತನ ಅತಿಶಯ ನಾಮದ ಬಗ್ಗೆ ಅನೇಕ ಎಪಿಸೋಡ್ಗಳಲ್ಲಿ ನಾವು ತಿಳಿತಾ ಬಂದಿದ್ದೇವೆ. ಕಳೆದ ವರ್ಷಗಳ ಕಳೆದ ಹಲವು ಎರಡು ಒಂದು ಒಂದು ಒಂದೂವರೆ ವರ್ಷಗಳಿಂದ ಈ ಒಂದು ವಿಷಯದಲ್ಲಿ ನಾವು ಅನೇಕ ಎಪಿಸೋಡ್ಗಳಲ್ಲಿ ನಾವು ಮಾತಾಡ್ತಾ ಬಂದಿದ್ದೇವೆ. ಪ್ರಿಯರೇ, ಕರ್ತನ ಅತಿಶಯವಾದಂಥ ನಾಮ ಮಾತಿನ ಬಗ್ಗೆ ಇದರಲ್ಲಿ ನಾವು ತಿಳಿತಾ ಬಂದಿದ್ದೇವೆ. ಅನೇಕ ಆಶೀರ್ವಾದಗಳನ್ನು ಹೊಂದಿಕೊಳ್ಳೋದಕ್ಕೆ ಈ ಒಂದು ಕಾರ್ಯಕ್ರಮವು ಆಶೀರ್ವಾದ ಒಂದು ಕಾರಣವಾಗಿತ್ತು. ಪ್ರಿಯ ವೀಕ್ಷಕರೇ, ಇಂದು ಕೂಡ ನಮ್ಮ ಮಧ್ಯದಲ್ಲಿ ಕರ್ತನ ವಿಶೇಷವಾದಂತಹ ನಾಮ ಮಹತ್ತಿನ ಬಗ್ಗೆ ತಿಳಿಯಪಡಿಸುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ನಮ್ಮೊಟ್ಟಿಗಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ಹಾಗೂ aasare TV ಪರವಾಗಿ ಆತ್ಮೀಯವಾಗಿ ನಾನು ಸ್ವಾಗತ ಮಾಡ್ತೇನೆ. Welcome pastor ನಿಮಗೆ.
Praise Lord.
Pastor, ಕಳೆದ ಅನೇಕ ಸಂಚಿಕೆಗಳಲ್ಲಿ ಕರ್ತನಾಮದ ಬಗ್ಗೆ ತಿಳಿತಾ ಬಂದಿದ್ದೇವೆ. ಅದರಲ್ಲಿ ಈ ಕಳೆದ 4 ಅಥವಾ ವಾರಗಳಿಂದ ಯೇಸು ಕ್ರಿಸ್ತನ ಬಗ್ಗೆ ನಾವು ತಿಳಿತಾ ಬಂದಿದ್ದೇವೆ. ಇವತ್ತು ಇನ್ನೂ ಆ ಯೇಸು ಕ್ರಿಸ್ತನ ಬಗ್ಗೆ ಇನ್ನೂ ಹೆಚ್ಚಿನದಾಗಿ ಯೇಸು ಕ್ರಿಸ್ತನ ನಾಮದ ಬಗ್ಗೆ ಏನು ಹೇಳ್ತೀರಾ ಪಾಸ್ಟರ್?
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಯೇಸು ಕ್ರಿಸ್ತರ ಬಗ್ಗೆ ನಾವು ನೋಡುವಾಗ ಎಷ್ಟು ಎಪಿಸೋಡ್ ಮಾಡಿದರೂ ಅದು ಮುಗಿಯಲ್ಲ. ಎಷ್ಟು ಎಪಿಸೋಡ್ ಮಾಡಿದರೂ ಮತ್ತೆ ಮಾಡಲಿಕ್ಕೆ ಸಬ್ಜೆಕ್ಟ್ಗಳಿದ್ದಾವೆ. ಕಲಿಸಿ ಮುಗಿಸ್ಲಿಕ್ಕೂ ಕಲಿತು ಮುಗಿಸ್ಲಿಕ್ಕೂ ಸಾಧ್ಯವಾಗಲ್ಲ. ಆದರೂ ಕೆಲವು ಇಂಪಾರ್ಟೆಂಟ್ ಅಂಶಗಳನ್ನು ಮಾತ್ರ ತೆಗೆದುಕೊಳ್ತಾ ಇದ್ದೇವೆ. ಈಗಾಗಲೇ ನಾವು ಅನೇಕ ಸಂಗತಿಗಳನ್ನು ನೋಡಿದ್ದೇವೆ. ನಿತ್ಯ ಜೀವ ಕೊಡುವವರು, ಪಾಪ ಪರಿಹಾರ, ರೋಗ ಶಾಪದಿಂದ ಬಿಡುಗಡೆ ಕೊಡುವವರು, ಈ ರೀತಿ ವಿವಿಧ ವಿಷಯಗಳನ್ನು ನೋಡಿದ್ದೇವೆ. ಇವತ್ತು ನಾವು ಯೇಸು ಕ್ರಿಸ್ತನು ಶಾಂತಿದಾಯಕನು ಅಥವಾ ಸಮಾಧಾನ ಕೊಡುವವನು. ಅವರಿಗೆ ಇನ್ನೊಂದು ಹೆಸರುಂಟು, ಸಮಾಧಾನದ ಪ್ರಭು ಎಂಬುದಾಗಿ. ಆ ಒಂದು ಡೈರೆಕ್ಷನಲ್ಲಿ ನಾವಿವತ್ತು ದೇವರ ವಾಕ್ಯವನ್ನು ಕಲಿಯುವಂಥವರಾಗಿರೋಣ. ಆತನ ನಾಮ ಯೇಸು ಕ್ರಿಸ್ತ ಎಂಬುದಾಗಿ, ಅಥವಾ ದೇವರಿಗೆ ಯೇಸು ಕ್ರಿಸ್ತ ಎಂಬ ನಾಮವನ್ನು ಕೊಡಲಾಗಿದೆ. ಅವರಲ್ಲಿ ಇರುವಂಥ ಒಂದು ವಿಶೇಷ ಗುಣಾತಿಶಯದ ಬಗ್ಗೆ ಇವತ್ತು ನಾವು ಕಲಿಯುವಂಥವರಾಗಿದ್ದೇವೆ. ಅವರು ನಮಗೆ ಶಾಂತಿದಾಯಕರಾಗಿದ್ದಾರೆ. ಹಾಗಾಗಿ ವಾಕ್ಯವನ್ನು ಓದಿಕೊಳ್ಳುವಂಥವರಾಗಿರೋಣ. ನಮಗೆ ಯೋಹಾನನು ಬರೆದ ಸುವಾರ್ತೆ 14ನೇ ಅಧ್ಯಾಯ 27ನೇ ವಾಕ್ಯವನ್ನು ಪ್ರಾರಂಭದಲ್ಲಿ ಓದಿಕೊಳ್ಳೋಣ.
ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ. ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ.
ದೇವರ ನಾಮಕ್ಕೆ ಸ್ತೋತ್ರ ಉಂಟು. ಅಲ್ಲಿ ನೋಡ್ತೇವೆ, ಯೇಸು ಸ್ವಾಮಿ ಹೇಳ್ತಾರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡ್ತೇನೆ.
ಯೇಸುಸ್ವಾಮಿ ಪರಲೋಕಕ್ಕೆ ಹೋಗುವವರಾಗಿದ್ದಾರೆ, ಅಥವಾ ಅವರು ಈ ಲೋಕಕ್ಕೆ ಮರಣ ಹೊಂದುವುದಕ್ಕಾಗಿ ಬಂದಿದ್ದರು. ಈಗ ಅವರು ಮರಣ ಹೊಂದಿದಾನೆ ಮೇಲೆ ಅವರು ಪರಲೋಕಕ್ಕೆ ಹೋಗುವವರಾಗಿದ್ದಾರೆ. ಈಗ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗ್ತೇನೆ. ನೋಡಿ, ಅವರು ಭೂಮಿಯಲ್ಲಿ ಸೇವೆ ಮಾಡಿದಂಥ ಸಮಯದಲ್ಲಿ ಎಲ್ಲಿ ಆ ಗುಂಪನ್ನು ಅವರು ಭೇಟಿಯಾಗಿದ್ದರು ಅಲ್ಲೆಲ್ಲ ಹೇಳ್ತಿದ್ರು ಶಲೋಮ್ ಎಂಬುದಾಗಿ, ಅಂದರೆ ನಿಮಗೆ ಸಮಾಧಾನವಾಗಲಿ.
ಶಾಲೋಮ್.
ನೋಡಿ, ಈ ಜಗತ್ತಿನ ಅತ್ಯಂತ ದೊಡ್ಡ ಒಂದು ಅವಶ್ಯಕತೆ ಸಮಾಧಾನ. ಈ ಜಗತ್ತಿನ ಅತೀ ದೊಡ್ಡ ನೀಡ್, ಗ್ರೇಟೆಸ್ಟ್ ನೀಡ್ ಅಂತ ಹೇಳ್ಬೋದು, ಅದು ಸಮಾಧಾನ, ಪೀಸ್. ನೋಡಿ, ಅನೇಕರಿಗೆ ಕೋಟ್ಯಂತರ ಕೋಟ್ಯಂತರ ಹಣ ಇರ್ತದೆ, ಆದರೆ ಸಮಾಧಾನ ಇಲ್ಲ. ಸೌಂದರ್ಯ ಇರ್ತದೆ, ಸಮಾಧಾನ ಇಲ್ಲ. ಸೌಕರ್ಯ ಇರ್ತದೆ, ಸಮಾಧಾನ ಇಲ್ಲ ಎಂಬುದಾಗಿ ನೋಡ್ತೇವೆ. ಎಷ್ಟು ಖರ್ಚು ಮಾಡಿ ಆದರೂ ಕೂಡ ನನಗೆ ಸಮಾಧಾನ ಬೇಕು ಎಂಬುದಾಗಿ ಬಯಸುವಂಥವ್ರು ಲೋಕದಲ್ಲಿ ತುಂಬ ಇದ್ದಾರೆ. ಯಾಕಂದರೆ ಮನುಷ್ಯನಿಗೆ ಸಮಾಧಾನ ಬೇಕು. ಆ ಸಮಾಧಾನ ಅನ್ನುವಂಥ ಮಾತು ಅತಿ ಶ್ರೇಷ್ಠವಾದ ಶಬ್ದಗಳಲ್ಲಿ ಒಂದು ಸಮಾಧಾನ. ಅದನ್ನು ಆ ಮಾತು ಸಮಾಧಾನ 4 ಅಕ್ಷರಗಳ ಮಾತಾಗಿದ್ದರೂ ಕೂಡ ಆ ಶಬ್ದ ಬಹಳ ಬೆಲೆ ಬಾಳುವ ಶಬ್ದ.
ಎಷ್ಟು ಹಣ ಕೊಟ್ಟರು ಅಂದರೆ, ಹೌದು, ಈ ಲೋಕದ ನೋಡ್ತೇವೆ ಈಗ ಹಣ ಇರುವವರು ಆ ಸಮಾಧಾನಕ್ಕೋಸ್ಕರ ಅಮಲ ಪದಾರ್ಥಗಳನ್ನು, ಡ್ರಗ್ಸ್ ಮುಂತಾದಗಳನ್ನು ತಗೊಂಡು ಸಮಾಧಾನಕ್ಕಾಗಿ ಪ್ರಯತ್ನ ಮಾಡ್ತಾರೆ.
ಎಷ್ಟು ಹಣ ಕೊಟ್ಟರೂ ಸಿಕ್ಕಲ್ಲ. ಖಂಡಿತವಾಗಿ ನಾನು ಅದನ್ನೇ ಹೇಳಲಿಕ್ಕಿದ್ದೆ. ಆ ಸಮಾಧಾನಕ್ಕಾಗಿ ಏನೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಕೆಲವೊಬ್ಬರು ಡ್ರಗ್ಸ್ ತಗೊಳ್ತಾರೆ, ಕೆಲವರು ಆಲ್ಕೋಹಾಲ್ ತಗೊಳ್ತಾರೆ, ಇನ್ನು ಕೆಲವರು ಡ್ರಗ್ಸ್ ಮತ್ತು ಆಲ್ಕೋಹಾಲ್ ಒಟ್ಟಿಗೆ ತಗೊಳ್ಳೋರಿದ್ದಾರೆ, ಇನ್ನು ಕೆಲವರು ಮೋಜು ಮಜಾ ಮಸ್ತಿಗಳನ್ನು ಮಾಡ್ತಾರೆ, ಅಥವಾ ಜೂಜಾಡ್ತಾರೆ, ಅಥವಾ ಯಾವುದೋ ಆಟ ಆಡ್ತಾರೆ. ಸಮಾಧಾನಕ್ಕಾಗಿಯೇ ಮಾಡುವಂಥದ್ದೆಲ್ಲ. ನೋಡಿ, ಸಮಾಧಾನಕ್ಕಾಗಿ ಎಲ್ಲೆಲ್ಲೂ ಅಲೆದಾಡ್ತಾರೆ, ದೇಹ ದಂಡನೆ ಮಾಡ್ಕೊಳ್ತಾರೆ, ಬೇಕಾದರೆ ಯಾರನ್ನೋ ಬಲಿ ಕೊಡಲಿಕ್ಕೆ ಕೂಡ ಸಿದ್ಧರಾಗ್ಬಿಡ್ತಾರೆ. ನಿಮಗೆ ಸಮಾಧಾನ ದೊರಕ್ತದೆ, ನೀವು ಯಾರನ್ನೋ ಬಲಿ ಕೊಡಬೇಕು ಅಂತ ಹೇಳಿದರೆ ಕದ್ದು ಮುಚ್ಚಿ ಅವರನ್ನು ಹಿಡಿದು ಬಲಿ ಕೊಡಲಿಕ್ಕೆ ಕೂಡ ನೋಡ್ತಾರೆ. ಒಟ್ಟಿನಲ್ಲಿ ನನಗೆ ಸಮಾಧಾನ ಬೇಕು. ಆದರೆ ನಾವು ಯೆಶಾಯನ ಪ್ರವಾದನೆ ಗ್ರಂಥಕ್ಕೆ ಬರುವಾಗ ಅಲ್ಲಿ ನಾವು ವಾಕ್ಯವನ್ನು ನೋಡ್ತೇವೆ. 9ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಆತನ ಹೆಸರು ಸಮಾಧಾನದ ಪ್ರಭು ಎಂಬುದಾಗಿ ಕೂಡ ಇದೆ. ಆ ವಾಕ್ಯ ಓದಿಕೊಳ್ಳೋಣ.
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ,
ಒಂದು ಮಗು ನಮಗಾಗಿ ಹುಟ್ಟಿದೆ ಅಷ್ಟೇ.
ವರದ ಮಗನು ನಮಗೆ ದೊರೆತನು, ಆಡಳಿತವು ಆತನ ಬಾಹುವಿನ ಮೇಲಿರುವುದು. ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು.
ನೋಡಿ, ಆ ನಮಗಾಗಿ ಹುಟ್ಟಿ ಲೋಕಕ್ಕೆ ಬಂದಂಥ ಆ ಮಗು, ಆ ವರದ ಮಗನ ಹೆಸರು ಅಥವಾ ಆ ದೇವಕುಮಾರನ ಹೆಸರುಗಳಲ್ಲಿ ಒಂದು ಏನು ಅಂತ ಹೇಳಿದರೆ ಸಮಾಧಾನದ ಪ್ರಭು.
ಸಮಾಧಾನ ಕೊಡುವಾತನು ಎಂಬುದಾಗಿ ನಮಗೆ ಅದರಿಂದ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಆತ ಸಮಾಧಾನ ಕೊಡುವಾತನಾಗಿದ್ದಾನೆ. ಹೇಳ್ತಾ ಇದ್ದಾರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡ್ತೇನೆ. ನೋಡಿ, ಅವರಲ್ಲಿರುವ ಶಾಂತಿ ಎಷ್ಟು ದೊಡ್ಡದಾಗಿತ್ತು. ಆ ದೊಡ್ಡ ಬಿರುಗಾಳಿ ಬೀಸ್ತಾ ಇದೆ, ಅಲೆಗಳು ಎದ್ದೇಳ್ತಾ ಇದ್ದಾವೆ, ಆದರೆ ಅಲ್ಲಿ ಶಿಷ್ಯರು ಕೂಗ್ತಾ ಇದ್ದಾರೆ. ಆದರೆ ಅವರ ನಿದ್ರೆಗೆ ಭಂಗ ಆಗಲಿಲ್ಲ. ಅವರನ್ನು ಕೊನೆಗೆ ಅಲುಗಾಡಿಸಿ ಎಬ್ಬಿಸಿದಾಗ ಮಾತ್ರ ಅವರು ಎದ್ದರು ಎಂಬುದಾಗಿ ನೋಡ್ತೇವೆ. ದೊಡ್ಡ ಬಿರುಗಾಳಿ ಇರ್ಬೋದು, ಅಲೆ ಇರಬಹುದು, ಮುಳುಗ್ತಾ ಇರುವಂಥ ಪರಿಸ್ಥಿತಿ ಆಗಿದ್ದಿರ್ಬೋದು, ಅವ್ರು ಹೆದರಲಿಲ್ಲ. ಯಾಕಂದರೆ ಅವರಿಗೆ ಸಮಾಧಾನ ಇತ್ತು. ಏನು, ಅವರೇ ಸಮಾಧಾನದ ಅರಸನಾಗಿದ್ದಾನೆ, ಸಾಲೇಮಿನ ರಾಜ, ಶಾಲೇಮಿನ ರಾಜ ಎಂಬುದಾಗಿ ಕೂಡ ಹೇಳ್ತಾರೆ. ಇನ್ನು ನಾವು ನೋಡ್ತೇವೆ, ಅವರನ್ನು ಶಿಲುಬೆಗೆ ಬಡಿತಾ ಇದ್ದಾರೆ. ಆವಾಗ ಎಷ್ಟೋ ಜನ ಕೆಣಕ್ತಾ ಇದ್ದಾರೆ, ಹೇಗಾದರೂ ಅವರ ಬಾಯಿಂದ ತಪ್ಪು ಮಾತುಗಳನ್ನು ಹೊರಗಡೆ ತರಬೇಕು. ನೋಡಿ, ಸೈತಾನ ಬಂದು ಶೋಧನೆ ಮಾಡ್ತಾ ಇದ್ದಾರೆ, ಯೇಸುವನ್ನು ಏನಾದರೂ ಮಾತಲ್ಲಿ ಹಿಡಿಬೇಕು. ಇನ್ನು ಪರಿಸಾಯರು ಬಂದು ಏನು ಮಾಡ್ತಾ ಇದ್ದಾರೆ, ಸದ್ದುಕಾಯರು, ಹೆರೋದ್ಯರು ಬಂದು ಯೇಸುವನ್ನು ಕೆಣಕ್ತಾ ಇದ್ದಾರೆ, ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಎಲ್ಲೂ ಕೂಡ ಅವರ ಸಮಾಧಾನವನ್ನು ಮೀರಿ ಅಥವಾ ಅಸಮಾಧಾನದಿಂದ ಅವರು ವರ್ತನೆ ಮಾಡಲೇ ಇಲ್ಲ. ಶಿಲುಬೆ ಹೊರಿಸಿದಾಗ, ಶಿಲುಬೆಯನ್ನು ಅವರೇ ಹೊತ್ತಾಗ, ಇನ್ನು ನಂತರ ಶಿಲುಬೆ ಮೇಲೆ ಅವರನ್ನು ಹಾಕಿದಾಗ ಅಥವಾ ಶಿಲುಬೆ ಅವರನ್ನು ಹೊತ್ತಾಗ, ಯೇಸು ಶಿಲುಬೆಯನ್ನು ಹೊತ್ತಾಗ ಇರ್ಬೋದು ಅಥವಾ ಶಿಲುಬೆ ಅವರನ್ನು ಹೊತ್ತಂಥ ಪರಿಸ್ಥಿತಿಯಲ್ಲಿರ್ಬೋದು. ಅಂದರೆ ಶಿಲುಬೆ ಮೇಲೆ ಬಡದ ನಂತರ ಯಾವುದೇ ಪರಿಸ್ಥಿತಿಯಲ್ಲಿ ನೋಡಿ, ತುಂಬ ಜನ ಗೇಲಿ ಮಾಡ್ತಾ ಇದ್ದಾರೆ, ತುಂಬ ಜನ ಗೇಲಿ ಮಾಡ್ತಾ ಇದ್ದಾರೆ. ಅವನು ದೇವಕುಮಾರನಂತೆ, ಬೇರೆಯವ್ರನ್ನ ರಕ್ಷಿಸಿ ತನ್ನನ್ನು ರಕ್ಷಿಸಿಕೊಳ್ಳಲಾರನು, ಅವನು ದೇವಕುಮಾರನಾಗಿದ್ದರೆ ಈ ಹೊತ್ತು ಇಳಿದು ಬರಲಿ, ನಾವು ಅವನಲ್ಲಿ ನಂಬಿಕೆ ಇಟ್ಟೆವು. ಯಾವ ಮಾತಿಗೂ ಅವರು ಉತ್ತರನೂ ಕೊಡಲಿಲ್ಲ. ಅದರ ಮಧ್ಯದಲ್ಲಿ ಒಬ್ಬ ಕಳ್ಳ ಹೇಳ್ತಾ ಇದ್ದಾನೆ, ಸ್ವಾಮಿ ನಿನ್ನ ರಾಜ್ಯವನ್ನು ಪಡ್ಕೊಂಡು ಬರುವಾಗ ನನ್ನನ್ನು ನೆನೆಸಿಕೋ. ತಕ್ಷಣ ಯೇಸು ಹೇಳ್ತಿದ್ದಾರೆ, ನಿನಗೆ ನಿಜ ನಿಜವಾಗಿ ಹೇಳ್ತೇನೆ, ನೀನು ಇವತ್ತು ನನ್ನೊಂದಿಗೆ ಪರದೇಶಿನಲ್ಲಿ ಇರುವಿ. ಇನ್ನು ಇಷ್ಟೆಲ್ಲ ಆ ಅಕ್ಕಪಕ್ಕದಲ್ಲಿ ಅಲ್ಲಿ ಇಲ್ಲಿ ಇದ್ದಂಥ ಎಲ್ಲ ನಿಂತಂಥ ಜನ ಕೆಣಕಿದಂಥ ಸಮಯದಲ್ಲಿ ಯೇಸು ಹೇಳ್ತಿದ್ದಾರೆ, ತಂದೆಯೇ ತಂದೆ, ಇವರು ಮಾಡುವಂಥದ್ದು ಇವರಿಗೆ ಗೊತ್ತಿಲ್ಲ, ಹಾಗಾಗಿ ಇವರ ತಪ್ಪುಗಳನ್ನು ಕ್ಷಮಿಸು. ಅಂದರೆ ಅವರಲ್ಲಿ ಅಷ್ಟು ದೊಡ್ಡ ಸಮಾಧಾನ ಇತ್ತು. ಹಾಗಾಗಿ ಯೇಸು ಹೇಳ್ತಿದ್ದಾರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗ್ತೇನೆ, ನಾನು ತಗೊಂಡು ಹೋಗೋದಿಲ್ಲ, ನಿಮಗೆ ಕೊಟ್ಟು ಹೋಗ್ತೇನೆ. ಮತ್ತು ನಾನೇನು ಮಾಡ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡ್ತೇನೆ. ಲೋಕವು ಕೊಡುವ ರೀತಿಯಿಂದ ನಾನು ಅದನ್ನು ನಿಮಗೆ ಕೊಡುವುದಿಲ್ಲ. ಲೋಕ ಏನು ಕೊಡ್ತದೆ ಆ ರೀತಿ ನಾನು ನಿಮಗೆ ಕೊಡಲ್ಲ.
ನೋಡಿ, ಲೋಕ ಕೊಟ್ಟರೆ ನಮ್ಮಿಂದ ತಿರುಗಿ ನಿರೀಕ್ಷಿಸ್ತದೆ, ಅಥವಾ ಕೊಟ್ಟಿದ್ದನ್ನು ವಾಪಸ್ ಕೊಡಬೇಕು ಅಂತ ಕೇಳ್ತದೆ. ಹಾಗೆ ಅಲ್ವಾ? ನಾವು ಲೋಕದಲ್ಲಿ ಒಬ್ಬ ವ್ಯಕ್ತಿಗೆ 10,000 ರೂಪಾಯಿ ಕೊಟ್ಟಿದ್ದರೆ ಅವರು ಆ 10,000 ವಾಪಸ್ ಕೊಡು ಎಂಬುದಾಗಿ ಒಂದು ಸಲ ಕೇಳ್ತಾನೆ ಅವನು. ಅಥವಾ ವಾಪಸ್ ಕೊಡ್ತೇವೆ ಎಂಬ ಭರವಸೆ ಅಥವಾ ವಾಗ್ದಾನದ ಮೇಲೆ ಆತ ಈಗ ನಮಗೆ 10,000 ಕೊಟ್ಟಿರ್ತಾನೆ. ನಾಳೆ ಒಂದಿನ ನಾವು 10,000ವನ್ನು ಕೊಡಲೇಬೇಕಾಗ್ತದೆ. ಆದರೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ನಿಮಗೆ ಕೊಟ್ಟದ್ದನ್ನು ವಾಪಸ್ ಪಡ್ಕೊಳ್ಳುವುದಿಲ್ಲ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡ್ತಾ ಇದ್ದೇನೆ. ಭೂಮಿಯಲ್ಲಿ ನಾನು ಮನುಷ್ಯನಾಗಿದ್ದಾಗ ಇದ್ದ ಆ ಒಂದು ಶಾಂತಿಯನ್ನು ನಾನೇನು ಮಾಡ್ತೇನೆ, ನಿಮಗೆ ಕೊಡ್ತೇನೆ. ಯೇಸು ಸ್ವಾಮಿ ಶಾಂತಿದಾಯಕನು ಎಂಬುದಾಗಿ ನಮಗೆ ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯವಾಗ್ತಾ ಉಂಟು. ನೋಡಿ, ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ ಅದರ 33ನೇ ವಾಕ್ಯವನ್ನು ಓದಿಕೊಳ್ಳೋಣ.
ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಲೋಕದಲ್ಲಿ ನಿಮಗೆ
ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ.
ಹೇಳಿದ್ದೇನೆ.
ಸಾಕು. ನೋಡಿ, ನೀವು ನನ್ನಲ್ಲಿದ್ದು ನಿಮ್ಮಲ್ಲಿ ಏನಿರಬೇಕು? ಮನಃಶಾಂತಿ, ಮನಸ್ಸಿಗೆ ಶಾಂತಿ ಇರಬೇಕೆಂದು ದೇವರ ವಾಕ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾರೆ. ಇನ್ನು ದೇವರ ಆ ಒಂದು ಶಾಂತಿ ದೇವರ ವಾಕ್ಯದ ಮೂಲಕ ನಮ್ಮಲ್ಲಿ ಬರುವಂಥದ್ದಾಗಿದೆ. ಯೇಸು ಹೇಳಿ ಇದನ್ನೆಲ್ಲ ಹೇಳಿದ್ದೇನೆ ಅಂದರೆ ವಾಕ್ಯ ಹೇಳಿದ್ದೇನೆ. ಆ ವಾಕ್ಯ ನಮ್ಮಲ್ಲಿ ಏನು ಮಾಡ್ತದೆ? ಶಾಂತಿಯನ್ನು ಉಂಟು ಮಾಡ್ತದೆ. ಅನೇಕರು ಈ ವಾಕ್ಯವನ್ನು ಕೇಳುವುದಿಲ್ಲ, ಶಾಂತಿ ಬಯಸ್ತಾರೆ. ಅನೇಕರು ಈ ವಾಕ್ಯವನ್ನು ಮೆಚ್ಚುವುದಿಲ್ಲ, ಶಾಂತಿ ಬಯಸ್ತಾರೆ. ಅನೇಕರು ಈ ವಾಕ್ಯಗಳನ್ನು ಹರಿದು ಹಾಕೋರಿದ್ದಾರೆ, ಸುಟ್ಟು ಹಾಕೋರಿದ್ದಾರೆ, ಆದರೆ ಶಾಂತಿ ಬಯಸ್ತಾರೆ. ಶಾಂತಿಯ ಅರಸನ ಅಥವಾ ಸಮಾಧಾನದ ಪ್ರಭುವಿನ ಮಾತುಗಳನ್ನು ಯಾರು ಕೇಳಲಿಕ್ಕೆ ಸಿದ್ಧರಿರ್ತಾರೆ, ಆ ಮಾತುಗಳ ಮೂಲಕ ಸಮಾಧಾನ ಕೂಡ ಅವರಿಗೆ ದೊರಕುವಂಥದ್ದಾಗಿರ್ತದೆ. ಈಗ ನೋಡಿ, ನಾವು ಲೋಕದಲ್ಲಿರುವಾಗ ಒಬ್ಬ ವ್ಯಕ್ತಿಗೆ ನಮ್ಮ ಹತ್ರ ಬಂದಾಗ, ನಮ್ಮ ಹತ್ರ ಸುಮ್ಮನೆ ಕೂತ್ಕೊಂಡಾಗ ಸಮಾಧಾನ ಸಿಗಲ್ಲ. ನಾವೇನಾದರೂ ಅವರ ಹತ್ರ ಅವರಿಗೆ ಸಮಾಧಾನ ಸಿಗತಕ್ಕ ಮಾತುಗಳನ್ನು ನುಡಿದಾಗ ಅವ್ರು ಏನು ಹೇಳ್ತಾರೆ? ಅಬ್ಬಾ, ನನಗೆ ತುಂಬ ಸಮಾಧಾನ ಆಯಿತು, ನನಗೆ ಸಮಾಧಾನ ಇರಲಿಲ್ಲ, ನಿಮ್ಮ ಹತ್ರ ಬರುವವರೆಗೆ ನನಗೆ ಸಮಾಧಾನ ಆಗಲಿಲ್ಲ, ನಿಮ್ಮ ಹತ್ರ ಬಂದು ನೀವು ಒಂದೆರಡು ಮಾತುಗಳನ್ನು ಆಡಿದಾಗ ನನಗೇನಾಯಿತು? ಸಮಾಧಾನ ಆಯಿತು. ಯೇಸುವಿನ ಮಾತುಗಳು ಏನು ಮಾಡ್ತವೆ? ಸಮಾಧಾನವನ್ನು ಕೊಡುವಂಥದ್ದಾಗಿದೆ. ಅಲ್ಲಿ ನೋಡ್ತೇವೆ, ಯೇಸು ಸ್ವಾಮಿ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗ್ತೇನೆ, ನನ್ನಲ್ಲಿ ಶಾಂತಿಯನ್ನು ನಿಮಗೆ ಕೊಡ್ತೇನೆ, ಲೋಕ ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ಹೆದರದಿರಲಿ, ಲೋಕ ಕೊಡುವಂಥ ರೀತಿಯಲ್ಲಿ ನಾನು ನಿಮಗೆ ಅದನ್ನು ಕೊಡುವುದಿಲ್ಲ. ಲೋಕ ವಾಪಸ್ ನಿರೀಕ್ಷಿಸ್ತದೆ, ಆದರೆ ಯೇಸು ಸ್ವಾಮಿ ನಮಗೆ ಕೊಟ್ಟಂಥ ಶಾಂತಿಯನ್ನು ವಾಪಸ್ ಕೊಡುವಂತ ಕೇಳುವುದಿಲ್ಲ, ಅದು ನಮಗೇ ಕೊಟ್ಬಿಟ್ಟಿದ್ದಾನೆ.
ಆದರೆ ನಾವು ಆತನಿಗೆ ಬದಲಾಗಿ ಏನು ಮಾಡಬೇಕು? ದೇವ್ರನ್ನ ಘನಪಡಿಸಬೇಕು ಅಷ್ಟೆ. ಈಗ ನಾವು ಆ ನಂತರ ಓದಿದ್ದೇವೆ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ನಾವು ಕ್ರಿಸ್ತನಲ್ಲಿ ಇರುವುದಾದರೆ ನಮಗೇನುಂಟು? ಮನಸ್ಸಾಕ್ಷ ಶಾಂತಿ ಉಂಟು. ಅಥವಾ ಒಬ್ಬನು ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಹಳೆಯದೆಲ್ಲ ಹೋಯಿತು. ಅಂದರೆ ಹಳೆಯದರಲ್ಲಿ ಅಶಾಂತಿ ಕೂಡ ಹೋಯಿತು, ಗಲಿಬಿಲಿ ಹೋಯಿತು, ಗಂದಲ ಗೊಂದಲ ಹೋಯಿತು. ಯೇಸು ಕ್ರಿಸ್ತನಲ್ಲಿ ನಾವು ಇರುವುದಾದರೆ ನಮಗೇನುಂಟು? ಶಾಂತಿ ಉಂಟು. ಮತ್ತು ಈ ಶಾಂತಿ ನಿಮಗೆ ಸಿಗಬೇಕು ಅಥವಾ ನೀವು ಹೊಂದಿದವರಾಗಿರಬೇಕೆಂದು ಯೇಸು ಸ್ವಾಮಿ ಇದನ್ನು ಹೇಳ್ತಾ ಇದ್ದಾರೆ. ನೋಡಿ, ಎಷ್ಟು ಅಸಮಾಧಾನದಿಂದಿರುವರು ಗಂಡ ಹೆಂಡತಿ ಮಧ್ಯದಲ್ಲಿ, ತಂದೆ ತಾಯಿ ಮಕ್ಕಳ ಮಧ್ಯದಲ್ಲಿ, ಅಣ್ಣ ತಮ್ಮಂದಿರ ಮಧ್ಯದಲ್ಲಿ ಅಸಮಾಧಾನ. ಇನ್ನು ಎಲ್ಲ ಚೆನ್ನಾಗಿರ್ತಾರೆ, ಆದರೆ ಸಮಾಧಾನ ಇಲ್ಲ. ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡಿದ್ದರ ಬಗ್ಗೆ ನಾನು ನ್ಯೂಸ್ಗಳಲ್ಲಿ ಕೇಳಿದ್ದೇನೆ, ನೋಡಿದ್ದೇನೆ. ಕೋಟ್ಯಂತರ ರೂಪಾಯಿ ಹಣ ಉಂಟು, ಸೆಲೆಬ್ರಿಟಿ ವ್ಯಕ್ತಿಗಳಾಗಿದ್ದಾರೆ. ಎಷ್ಟೋ ಜನ ಫ್ಯಾನ್ಸ್ ಅಥವಾ ಅಭಿಮಾನಿಗಳಿದ್ದಾರೆ. ಎಷ್ಟು ಜನ ಇವರ ಒಂದು ಹಸ್ತಾಕ್ಷರ ಅಥವಾ ಸಿಗ್ನೇಚರಿಗಾಗಿ ಹಾತೊರೆಯೋರಿದ್ದಾರೆ. ಅವ್ರ ನೊಂಬೆ ಕಂಡ್ರೆ ಸಾಕು ಪುಳಕಿತನಾಗ್ತೇನೆ ಅಂತ. ನನ್ನ ಜೀವಿತ ಅದು ಏನೋ ಒಂದು ಧನ್ಯ ಭಾವ, ಅಥವಾ ನಾನು ಏನಾಗ್ತೇನೆ, ನನ್ನ ಜೀವಿತಕ್ಕೆ ಏನೋ ಒಂದು ಸಾರ್ಥಕ ಆಗ್ತದೆ, ಪುಳಕಿತನಾಗಿ ಬಿಡ್ತೇನೆ. ಈ ರೀತಿ ಎಲ್ಲ ಭಾವಿಸೋರು ಇದ್ದಾರೆ. ಕೆಲವು ಸೆಲೆಬ್ರಿಟಿಗಳನ್ನು ನೋಡಿದರೆ ಸಾಕು, ಅವ್ರ ನೆರಳು ಬಿದ್ದರೆ ಸಾಕು ಅಂತ. ನೋಡಿ, ಈ ರೀತಿ ಅನೇಕರು ಇದ್ದಾರೆ. ವಾಕ್ಯದಲ್ಲಿ ನೋಡ್ತೇವೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಎಷ್ಟೇ ಸೆಲೆಬ್ರಿಟಿ ಆಗಿರಲಿ ಅವರಿಗೆ ಸಮಾಧಾನ ಇಲ್ಲ. ಅನೇಕರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ, ಅನೇಕರು ಡ್ರಗ್ಸ್ ಹೊಡಿತಾ ಇದ್ದಾರೆ, ಅನೇಕರು ಕದ್ದು ಮುಚ್ಚಿ ಏನೆಲ್ಲ ಮಾಡ್ತಾ ಇದ್ದಾರೆ, ಅಂದರೆ ಸಮಾಧಾನಕ್ಕಾಗಿ. ಆದರೆ ಸಮಾಧಾನದಾಯಕನು ಕರ್ತನಾಗಿರುವ ಯೇಸು ಕ್ರಿಸ್ತನೇ, ಸಮಾಧಾನ ಕೊಡುವಾತನು ಕರ್ತನಾಗಿರುವ ಯೇಸು ಕ್ರಿಸ್ತನೇ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಒಂದೆರಡು ವಾಕ್ಯಗಳನ್ನು ಬೇಗ ನೋಡಿಕೊಳ್ಳುವಂಥವರಾಗಿರೋಣ. ನಮಗೆ ಯೋಹಾನನು ಬರೆದ ಸುವಾರ್ತೆ 20ನೇ ಅಧ್ಯಾಯಕ್ಕೆ ಬರುವಾಗ ಯೇಸು ಸ್ವಾಮಿ ಸತ್ತು ಸಮಾಧಿಯಾಗಿ ಈಗ ಅವರು ಎದ್ದು ಬಂದಿದ್ದಾರೆ. ಆನಂತರ ನಡೆದಂಥ ಒಂದೆರಡು ಘಟನೆಗಳ ಬಗ್ಗೆ ನಾವು ನೋಡುವಾಗ ಯೇಸು ಸ್ವಾಮಿ ಏನು ಹೇಳ್ತಾ ಇದ್ದಾರೆ ನಮಗೆ ಬನ್ನಿ. 20ನೇ ಅಧ್ಯಾಯ ಯೋಹಾನ ಸುವಾರ್ತೆ 19ನೇ ವಾಕ್ಯವನ್ನು ಓದೋಣ ಮೊದಲು.
ಅದೇ ದಿವಸ, ಅಂದರೆ ವಾರದ ಮೊದಲನೆಯ ದಿವಸ ಸಂಜೆಯಲ್ಲಿ, ಶಿಷ್ಯರು ಯೆಹೂದ್ಯರ ಭಯದಿಂದ ತಾವು ಇದ್ದ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರಲು ಯೇಸು ಬಂದು ನಡುವೆ ನಿಂತು, ನಿಮಗೆ ಸಮಾಧಾನವಾಗಲಿ ಅಂದನು.
ಈಗ ನೋಡಿ, ಅವರು ಯಹೂದ್ಯರ ಭಯದಿಂದ, ಈ ಶಿಷ್ಯರು ಯಹೂದ್ಯರ ಭಯದಿಂದ ಬಾಗಿಲನ್ನು ಟೈಟಾಗಿ ಮುಚ್ಚಿಕೊಂಡಿದ್ದು ಒಳಗಡೆ ಅವರು ಕೂತ್ಕೊಂಡಿದ್ದಾರೆ. ಆ ಸಮಯದಲ್ಲಿ ಯೇಸು ಸ್ವಾಮಿ ಬಾಗಿಲು ಕೂಡ ತೆರೆಯುವ ಅವಶ್ಯಕತೆ ಇಲ್ಲ, ಯಾಕಂದರೆ ಪುನರುತ್ಥಾನ ಹೊಂದ್ಬಿಟ್ಟಿದ್ದಾರೆ. ಮಹಿಮೆ ಶರೀರದೊಂದಿಗೆ ಅಕಸ್ಮಾತ್ತಾಗಿ ಅವರ ಮಧ್ಯದಲ್ಲಿ ನಿಂತು ಹೇಳ್ತಾ ಇದ್ದಾರೆ, ನಿಮಗೆ ಸಮಾಧಾನವಾಗಲಿ ಅಥವಾ ನಿಮಗೆ ಶುಭವಾಗಲಿ. ಮೂಲ ಭಾಷೆಯಲ್ಲಿ ಶಲೋಮ್ ಎಂಬುದಾಗಿ, ನಿಮ್ಮೆಲ್ಲರಿಗೂ ಶಲೋಮ್.
ಕೆಲವೊಂದು ಇಂಗ್ಲೀಷ್ ಡಿಕ್ಷನರಿಗಳಲ್ಲಿ, ಎಲ್ಲರೂ ಅಲ್ಲ, ಕೆಲವು ಇಂಗ್ಲೀಷ್ ಡಿಕ್ಷನರಿಗಳಲ್ಲಿ, ನಾವು ಇಂಡಿಯಾದಲ್ಲಿ ಮಾಡಿದಂಥ ಕೆಲವು ಇಂಗ್ಲೀಷ್ ಡಿಕ್ಷನರಿಗಳಲ್ಲಿ ಆ ಶಾಲೋಮಿನ ಅರ್ಥವನ್ನು ಹಲೋ ಅಂತ ಕೊಟ್ಟಿರುವಂಥದ್ದನ್ನು ನೋಡ್ತೇವೆ. ಕೆಲವು ಡಿಕ್ಷನರಿಗಳಲ್ಲಿ ಹಲೋ, ಅದರ ಹೀಬ್ರೂ ಶಾಲೋಮ್ ಎಂಬುದಾಗಿ. ಹಾಗಲ್ಲ, ಹಲೋಗೆ ಕೂಡ ಒಂದು ಬೇರೆ ಅರ್ಥನೇ ಉಂಟು. ಅದನ್ನು ಈ ಟೆಲಿಕಮ್ಯುನಿಕೇಷನ್ ಫೀಲ್ಡ್ಗೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಯಾವ ರೀತಿ ಹಲೋ ಬಂತು ಅನ್ನೋದು ಅದಕ್ಕೆ ಬೇರೊಂದು ಚರಿತ್ರೆ ಉಂಟು. ಆದರೆ ಶಾಲೋಮ್ ಅನ್ನುವಂಥದ್ದು ಸಮಾಧಾನ, ನಿಮಗೆ ಸಮಾಧಾನವಾಗಲಿ, ಶುಭವಾಗಲಿ. ಈಗ ನೋಡಿ, ಯೇಸು ಸ್ವಾಮಿ ಶಿಷ್ಯರ ಬಳಿಗೆ, ಭಯದಿಂದ ಇದ್ದಂಥ ಶಿಷ್ಯರ ಬಳಿಗೆ ಬಂದು ಹೇಳ್ತಿದ್ದಾರೆ, ನಿಮಗೆ ಸಮಾಧಾನವಾಗಲಿ. ಈಗ ನೋಡಿ, 21ನೇ ವಾಕ್ಯವನ್ನು ಓದಿಕೊಳ್ಳೋಣ.
ಯೇಸು ಅವರಿಗೆ, ನಿಮಗೆ ಸಮಾಧಾನವಾಗಲಿ ಎಂದು ತಿರುಗಿ ಹೇಳಿ, ತಂದೆ ನನ್ನನ್ನು ಕಳುಹಿಸಿಕೊಟ್ಟ ಹಾಗೆ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ ಅಂದನು.
ಸಾಕು. ಯೇಸು ಸ್ವಾಮಿ ಅವರಿಗೆ ಹೇಳ್ತಾ ಇದ್ದಾರೆ, ಅವರಿಗೆ ನಿಮಗೆ ಸಮಾಧಾನವಾಗಲಿ ಎಂದು ತಿರುಗಿ ಹೇಳಿ, ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ, ನಿಮಗೆ ಶಲೋಮ್, ಸಮಾಧಾನವಾಗಲಿ. ಇನ್ನು ಅವ್ರು ಹೇಳ್ತಾರೆ, ತಂದೆ ನನ್ನನ್ನು ಕಳಿಸಿದ ಹಾಗೆ ನಾನು ನಿಮ್ಮನ್ನು ಕೂಡ ಕಳಿಸ್ತೇನೆ. ಅಂದರೆ ನಾನು ನಿಮಗೆ ಸಮಾಧಾನ ಯಾವ ರೀತಿ ಕೊಟ್ಟಿದ್ದೇನೆ, ನೀವು ಹೋಗಿ ಈ ವಾಕ್ಯಗಳನ್ನು ಹೇಳುವಾಗ ಅನೇಕರಿಗೆ ಸಮಾಧಾನ ಉಂಟಾಗ್ತದೆ ಎಂಬುದು ಅದರ ತಾತ್ಪರ್ಯ. ಇನ್ನು 26ನೇ ವಾಕ್ಯವನ್ನು ಓದ್ಕೊಳ್ಳಿ.
8 ದಿವಸಗಳಾದ ಮೇಲೆ ಆತನ ಶಿಷ್ಯರು ತಿರುಗಿ ಒಳಗಿದ್ದಾಗ ತೋಮನು ಅವರ ಸಂಗಡ ಇದ್ದನು. ಬಾಗಿಲುಗಳು ಮುಚ್ಚಿದ್ದವು. ಆಗ ಯೇಸು ಬಂದು ನಡುವೆ ನಿಂತು, ನಿಮಗೆ ಸಮಾಧಾನವಾಗಲಿ ಅಂದನು.
ನೋಡಿ, ಆ 8 ದಿನಗಳ ಹಿಂದೆ ಶಿಷ್ಯರಿಗೆ ದರ್ಶನ ಕೊಟ್ಟಾಗ ತೋಮ ಇರಲಿಲ್ಲ. ತೋಮ ಬಂದ ಕೂಡಲೇ ಹೇಳ್ತಿದ್ದಾರೆ, ಬ್ರದರ್ ಅಥವಾ ಸಹೋದರ ತೋಮನೇ, ನಾವು ಯೇಸುವನ್ನು ನೋಡಿದ್ದೇವೆ, ಯೇಸು ಪ್ರತ್ಯಕ್ಷರಾಗಿದ್ದಾರೆ. ಅವರಂದ್ರು ನಾನು ನಂಬುವುದೇ ಇಲ್ಲ. ಕೈಯ ಗಾಯಗಳಲ್ಲಿ ಬೆರಳನ್ನು ಹಾಕಬೇಕು, ಎದೆಯ ಗಾಯದಲ್ಲಿ ನಾನು ಕೈಯನ್ನೇ ಹಾಕಬೇಕು, ನಾನು ನಂಬುವುದೇ ಇಲ್ಲ. ಆದರೆ 8 ದಿನಗಳ ನಂತರ ಯೇಸುಸ್ವಾಮಿ ತಿರುಗಿ ಅಲ್ಲಿ ಪ್ರತ್ಯಕ್ಷರಾಗಿ ಹೇಳ್ತಿದ್ದಾರೆ, ತೋಮನೇ ಬಾ. ಯೇಸುಸ್ವಾಮಿ ಕರೀತಾ ಇದ್ದಾರೆ, ಬಾ ಬಂದು. ಅಲ್ಲಿ ನೋಡಿ 26ನೇ ವಾಕ್ಯದಲ್ಲಿ ನಡುವೆ ನಿಂತು ತೋಮನು ಕೂಡ ಇದ್ದ, ಅಲ್ಲಿ ನಿಂತು ಹೇಳ್ತಿದ್ದಾರೆ ನಿಮಗೆ ಸಮಾಧಾನವಾಗಲಿ. ಆ ನಂತರ ತೋಮನಿಗೆ ಕರೀತಾರೆ, ಬಾ, ನಿನ್ನ ಬೆರಳನ್ನು ಹಾಕು, ನಿನ್ನ ಕೈಯನ್ನು ಹಾಕು. ಭಯದಿಂದ ಇದ್ದಂಥ ಶಿಷ್ಯರ ಬಳಿಗೆ ಬಂದು ಹೇಳ್ತಿದ್ದಾರೆ ನಿಮಗೆ ಸಮಾಧಾನವಾಗಲಿ. ಸಂಶಯದಿಂದ ಇದ್ದಂಥ ಶಿಷ್ಯರ ಬಳಿಗೆ ಬಂದು ಹೇಳ್ತಿದ್ದಾರೆ ನಿಮಗೆ ಸಮಾಧಾನವಾಗಲಿ. ನೋಡಿ, ಸಮಾಧಾನ ಬಂದರೆ ಭಯ ಓಡೋಗ್ತದೆ, ಸಮಾಧಾನ ಬಂದರೆ ಸಂಶಯ ಕೂಡ ಓಡೋಗ್ತದೆ, ಸಮಾಧಾನ ಬಂದರೆ ಅಶುದ್ಧತನ ಹೋಗ್ತದೆ. ಅದಕ್ಕೆ ನೋಡಿ, ಸಾಧ್ಯವಾದಷ್ಟು ಎಲ್ಲರೊಂದಿಗೆ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದಿಕೊಳ್ಳುವುದಕ್ಕೂ ಪ್ರಯತ್ನ ಮಾಡಿರಿ. ಇಬ್ರಿಯ ಪತ್ರಿಕೆ ಅದರ 12ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ನೋಡ್ತೇವೆ. ನೋಡಿ, ಆ ವಾಕ್ಯ ನೋಡ್ಕೊಳ್ಳಿ.
ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ.
ನೋಡಿ, ಸಮಾಧಾನವನ್ನು ಹೊಂದುವುದಕ್ಕೂ ಆ ಸಮಾಧಾನದಿಂದ ಇರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ.
ಸಮಾಧಾನದಿಂದಿರುವುದಕ್ಕೂ ಹೊಂದುವುದಕ್ಕೂ
ಮತ್ತು ನಮಗೆ ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳುವಾಗ ಅಲ್ಲಿ ನೋಡ್ತೇವೆ, ಸಮಾಧಾನಕ್ಕೆ ಮತ್ತು ಪರಿಶುದ್ಧತೆಗೆ ಯಾವ ರೀತಿಯಾಗಿ ಸಂಬಂಧ ಉಂಟು ಎಂಬುದನ್ನು ನೋಡ್ಬೋದು. 1 ಥೆಸಲೋನಿಕ 5ನೇ ಅಧ್ಯಾಯ 23ನೇ ವಾಕ್ಯವನ್ನು ನೋಡ್ರಿ.
ಶಾಂತಿದಾಯಕನಾದ ದೇವರು ತಾನೇ ನಿಮ್ಮನ್ನು ಪರಿಪೂರ್ಣವಾಗಿ ಪವಿತ್ರ ಮಾಡಲಿ.
ಶಾಂತಿದಾಯಕನಾದ ದೇವರು ತಾನೇ. ಅಲ್ಲಿ ದೇವರು ನಿಮ್ಮನ್ನು, ಪರಿಶುದ್ಧನಾದ ದೇವರು ನಿಮ್ಮನ್ನು ಪರಿಪೂರ್ಣ ಪವಿತ್ರ ಮಾಡಲಿ ಅಂತ ಹಾಗೆ ಹೇಳಲಿಲ್ಲ.
ಶಾಂತಿದಾಯಕ.
ಶಾಂತಿದಾಯಕನಾದ ದೇವರು ನಿಮ್ಮನ್ನು ಏನು ಮಾಡಲಿ? ಪರಿಪೂರ್ಣವಾಗಿ ಪವಿತ್ರ ಮಾಡಲಿ. ಇಲ್ಲದಿದ್ದರೆ ಹೀಗೆ ಹೇಳ್ಬೋದಿತ್ತು, ಹಾಗೂ ಕೂಡ ಮಾಡಲಿಕ್ಕೆ ಆಗ್ತದೆ. ಪರಿಶುದ್ಧನಾದ ದೇವರು, ಮಹಾಪರಿಶುದ್ಧನಾದ ದೇವರು ನಿಮ್ಮನ್ನು ಪವಿತ್ರ ಮಾಡಲಿ. ಆದರೆ ಇಲ್ಲಿ ವಾಕ್ಯ ಬರೆಯುವಾಗ ಹೇಗೆ ಬರೆದಿದ್ದಾರೆ? ಶಾಂತಿದಾಯಕನಾದ ದೇವರು ನಿಮ್ಮನ್ನು ಪವಿತ್ರ ಮಾಡಲಿ. ಅಂದರೆ ಕ್ರಿಸ್ತನ ಶಾಂತಿ ನಮ್ಮಲ್ಲಿ ಬಂದರೆ ನಮ್ಮಲ್ಲಿ ಏನಾಗ್ತದೆ? ಜಗಳ ಇಲ್ಲ, ಹೊಟ್ಟೆ ಕಿಚ್ಚಿಲ್ಲ, ಕಾದಾಟ ಇಲ್ಲ, ಸ್ಪರ್ಧಾ ಮನೋಭಾವನೆ ಇರಲ್ಲ. ನಾವೇನಾಗ್ತೇವೆ? ನಮಗೆ ಸಮಾಧಾನದಿಂದ ಇರಲಿಕ್ಕೆ ಆಗ್ತದೆ. ಹೊಟ್ಟೆ ಕಿಚ್ಚು ಬರುವುದಿಲ್ಲ, ಜಗಳದ ವಿಚಾರ ಬರುವುದಿಲ್ಲ, ಅಥವಾ ಮುಯಿಗೆ ಮುಯಿ ತೀರಿಸುವಂಥ ವಿಚಾರ ಬರುವುದಿಲ್ಲ, ಸೇಡು ಅಥವಾ ಪ್ರತೀಕಾರ ಮನೋಭಾವನೆ ನಮ್ಮಲ್ಲಿ ಬರಲ್ಲ. ಶಾಂತಿದಾಯಕನಾದ ದೇವರು ಏನು ಮಾಡ್ತಾರೆ? ನಮ್ಮನ್ನು ಪರಿಶುದ್ಧ ಮಾಡುವಂಥ ದೇವರಾಗಿದ್ದಾನೆ. ಹಾಗಾಗಿ ನಮಗೆ ಹೊಸ ಒಡಂಬಡಿಕೆಯಲ್ಲಿ ಎಷ್ಟೋ ಕಡೆಗಳಲ್ಲಿ ಯಾವ ರೀತಿ ಯೇಸು ಸ್ವಾಮಿ ಸಮಾಧಾನ ಕೊಡುವವರಾಗಿದ್ದಾರೆ ಎಂಬುದನ್ನು ಹೇಳಿರುವಂಥದ್ದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಇನ್ನೊಂದು ವಾಕ್ಯವನ್ನು ನೋಡಿಕೊಳ್ಳಿ. ಕೊಲೊಸ್ಸೆ ಪತ್ರಿಕೆ 3ನೇ ಅಧ್ಯಾಯ 15ನೇ ವಾಕ್ಯವನ್ನು ಓದಿಕೊಳ್ಳಿ.
ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ.
ನೋಡಿ, ಕ್ರಿಸ್ತನಿಂದ ಉಂಟಾದಂಥ ಸಮಾಧಾನವು ನಿಮ್ಮ ಹೃದಯದಲ್ಲಿ ಏನಾಗಿದ್ದು?
ಯಜಮಾನ ತೀರ್ಪು ಹೇಳಲಿ.
ಯಜಮಾನನಂತಿದ್ದು ತೀರ್ಪು ಹೇಳಲಿ.
ನೀವು ಒಂದೇ ದೇಹಕ್ಕೆ ಸೇರಿದವರಾದ್ದರಿಂದ ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿರಿ.
ಈಗ ನೋಡಿ, ಕ್ರಿಸ್ತನಿಂದ ಉಂಟಾದಂಥ ಸಮಾಧಾನ ನಿಮ್ಮ ಹೃದಯದಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ನೋಡಿ, ಸಮಾಧಾನವೇ ನಮಗೆ ಯಜಮಾನ ಆಗಿದ್ದರೆ ಎಲ್ಲಕ್ಕೂ ಫೈನಲ್ ಬರುವಾಗ ಏನಾಗ್ತದೆ? ಜಡ್ಜ್ಮೆಂಟು ಸಮಾಧಾನದ ಜಡ್ಜ್ಮೆಂಟೇ ಬಂದಿರ್ತದೆ. ಸಮಾಧಾನವೇ ನಮ್ಮನ್ನು ಆಳುವಂಥದ್ದಾಗಿದ್ದರೆ ನಮ್ಮ ವರ್ತನೆಗಳು, ನಮ್ಮ ಬಿಹೇವಿಯರ್, ನಮ್ಮ ಶರೀರದಿಂದ ನಮ್ಮ ಜೀವಿತದಿಂದ ಏನು ಪ್ರತ್ಯಕ್ಷವಾಗ್ತದೆ ಅದೆಲ್ಲ ಸಮಾಧಾನದ ಕಾರ್ಯಗಳೇ ಆಗಿರ್ತವೆ. ಸಮಾಧಾನವೇ ನಮಗೆ ಯಜಮಾನ. ಕೆಲವೊಬ್ಬರಿಗೆ ಮುಂಗೋಪವೇ ಯಜಮಾನ, ಕೆಲವರಿಗೆ ಹಣದಾಸೆನೇ ಯಜಮಾನ, ಕೆಲವರಿಗೆ ಕೊಲೆ ಪಾತಕ ಸ್ವಭಾವವೇ ಅವರಿಗೆ ಯಜಮಾನ, ಕೆಲವರಿಗೆ ಜಗಳ ಮಾಡುವುದೇ ಅವರ ಯಜಮಾನ ಸ್ವಭಾವ. ಅವರಿಂದ ಅದನ್ನೇ ನಿರೀಕ್ಷಿಸಲಿಕ್ಕೆ ಆಗ್ತದೆ. ಆದರೆ ಯಾರ ಒಳಗಡೆ ಯೇಸು ಸ್ವಾಮಿ ಇದ್ದಾರೆ, ದೇವರ ವಾಕ್ಯ ಹೇಳ್ತದೆ, ಕ್ರಿಸ್ತನಿಂದ ಉಂಟಾದ ಸಮಾಧಾನವು ನಿಮ್ಮ ಹೃದಯದಲ್ಲಿ ಯಜಮಾನನಂತೆ ಇದ್ದು ಏನು ಮಾಡಲಿ? ತೀರ್ಪು ಹೇಳಲಿ.
ಮತ್ತು ಅಲ್ಲಿ ಆ ವಾಕ್ಯದ ಮುಂದುವರಿದ ಭಾಗವನ್ನು ನೋಡ್ಕೊಳ್ಳಿ.
ನೀವು ಒಂದೇ ದೇಹಕ್ಕೆ ಸೇರಿದವರಾದುದರಿಂದ
ಒಂದೇ ದೇಹಕ್ಕೆ ಸೇರಿದವರಾಗಿದ್ದರಿಂದ
ಸಮಾಧಾನದಿಂದಿರುವುದಕ್ಕಾಗಿ ಕರೆಯಲ್ಪಟ್ಟಿರಿ.
ಸಮಾಧಾನದಿಂದ ಇರುವುದಕ್ಕೆ ಕರೆಯಲ್ಪಟ್ಟಿದ್ದೀರಿ. ನೋಡಿ, ಕ್ರಿಸ್ತನೇ ಸಮಾಧಾನ, ಕ್ರಿಸ್ತನ ಮೂಲಕ ಸಮಾಧಾನ ಬರ್ತದೆ ಮತ್ತು ಸಮಾಧಾನದಿಂದ ಇರುವುದಕ್ಕೆ ನಾವು ಕರೆಯಲ್ಪಟ್ಟಿದ್ದೇವೆ. ನೋಡಿ, ಇನ್ನೊಂದು ವಾಕ್ಯವನ್ನು ಕೂಡ ನಾವು ನೋಡುವಂಥ ಸಮಯದಲ್ಲಿ 2 ಕೊರಿಂಥಿಯ 5ನೇ ಅಧ್ಯಾಯ 18 ಮತ್ತು 19ನೇ ವಾಕ್ಯ ಓದ್ಕೊಳ್ಳಿ
ಇದೆಲ್ಲ ದೇವರಿಂದಲೇ ಉಂಟಾದದ್ದು. ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನ ಪಡಿಸಿಕೊಂಡು ಸಮಾಧಾನ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸಿದ್ದಾನೆ.
ಸಾಕು. ಈಗ ನೋಡಿ, ಒಂದು ಕ್ರಿಸ್ತನ ಸಮಾಧಾನ ನಮ್ಮಲ್ಲಿರುವುದಾದರೆ, ಕ್ರಿಸ್ತನೇ ಸಮಾಧಾನ ಕೊಡುವಾತನಾಗಿದ್ದಾನೆ, ಸಮಾಧಾನದಾಯಕನಾಗಿದ್ದಾನೆ, ಶಾಂತಿದಾಯಕನಾಗಿದ್ದಾನೆ. ಆ ಸಮಾಧಾನ ನಮ್ಮಲ್ಲಿ ಇರುವುದಾದರೆ ಶಾಂತಿದಾಯಕನಾದ ದೇವರು ನಮ್ಮನ್ನು ಏನು ಮಾಡ್ತಾನೆ? ಪರಿಶುದ್ಧ ಮಾಡ್ತಾನೆ, ಪವಿತ್ರ ಮಾಡ್ತಾನೆ. ಆ ಪವಿತ್ರತೆಯ ಮೂಲಕ ನಮಗೆ ದೇವರನ್ನ ಕಾಣಲಿಕ್ಕೆ ಆಗ್ತದೆ. ಇನ್ನು ನಾವು ನಮ್ಮ ಹೃದಯದ ಒಳಗಡೆ ಸಮಾಧಾನ ಇದ್ದರೆ ಅದೇ ತೀರ್ಪು ಮಾಡ್ತದೆ. ಎಲ್ಲಕ್ಕೂ ಫೈನಲ್ ಎಲ್ಲ ಕಡೆ ಸಮಾಧಾನ ನಮ್ಮ ಮೂಲಕ ಉಂಟಾಗ್ತದೆ. ಮಾತ್ರವಲ್ಲ, ನಾವು ನೋಡ್ತಾ ಇದ್ದೇವೆ ಎಲ್ಲರ ಸಂಗಡ ನಮಗೆ ಸಮಾಧಾನದಿಂದ ಇರಲಿಕ್ಕೆ ಆಗ್ತದೆ. ಇನ್ನು ಯೇಸು ಸ್ವಾಮಿ ನಮಗೆ ಸಮಾಧಾನವನ್ನು ಕೊಡುವಾಗ ಎಲ್ಲಿ ತಂದೆಯಾದ ದೇವರಿಗೂ ನಮಗೂ ಮಧ್ಯದಲ್ಲಿ ಏನು ಉಂಟಾಗ್ತದೆ? ಸಮಾಧಾನ ಉಂಟಾಗ್ತದೆ. ಕಾಂಪ್ರಮೈಸ್ ಆಯಿತು, ಅಥವಾ ಮಧ್ಯದಲ್ಲಿ ಮುಂಚೆ ವೈರತ್ವ ಆಯಿತು. ಯಾಕಂತೇಳಿದ್ರೆ ದೇವರು ಪಾಪವನ್ನು ದ್ವೇಷಿಸ್ತಾರೆ. ಪಾಪಿಯನ್ನು ಪ್ರೀತಿಸಿದರೂ ಕೂಡ ಪಾಪವನ್ನು ದ್ವೇಷಿಸ್ತಾರೆ. ದೇವರ ಹತ್ರ ಬರಲಿಕ್ಕೆ ಆಗ್ತಿರಲಿಲ್ಲ, ದೇವರಿಗೆ ವೈರಿಗಳಾಗಿದ್ದೆವು. ಈಗ ಯೇಸು ಕ್ರಿಸ್ತನ ಮೂಲಕ ಏನಾಯಿತು ಅಂತೇಳಿದರೆ, ತಂದೆಯಾದ ದೇವರಿಗೂ ನಮಗೂ ಮಧ್ಯದಲ್ಲಿ ಏನುಂಟಾಗ್ತಾ ಇದೆ? ಸಮಾಧಾನ. ಮನುಷ್ಯ ಮನುಷ್ಯರ ಮಧ್ಯದಲ್ಲಿ ಮಾತ್ರವಲ್ಲ, ದೇವರು ಮತ್ತು ಮನುಷ್ಯರ ಮಧ್ಯದಲ್ಲಿ ಸಮಾಧಾನ ಉಂಟಾಗ್ತದೆ. ನಮ್ಮ ಹೃದಯದ ಒಳಗಡೆ ಸಮಾಧಾನ ಉಂಟಾಗ್ತದೆ. ಆ ಸಮಾಧಾನ ಲೋಕದ ಯಾವುದೇ ರೀತಿಯ ವಸ್ತುಗಳಿಂದ ಸಿಗುವುದಿಲ್ಲ. ಅದು ಯೇಸು ಕ್ರಿಸ್ತನಿಂದಲೇ ನಮಗೆ ದೊರಕುವಂಥ ಸಮಾಧಾನವಾಗಿರುತ್ತದೆ. ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳುವಂಥ ಸಮಯದಲ್ಲಿ ಬನ್ನಿ, ಮತ್ತಾಯನ ಸುವಾರ್ತೆ 10ನೇ ಅಧ್ಯಾಯ 34ನೇ ವಾಕ್ಯವನ್ನು ಓದಿಕೊಳ್ಳಿ. ಹಾಗಾದರೆ ಈ ಸಮಾಧಾನ ಎಲ್ಲರಿಗೆ ಸಿಗುತ್ತೋ ಎಂಬುದಾಗಿ ಅದನ್ನು ಕೂಡ ನೋಡಬೇಕು. ಅದನ್ನೇ ಆ ಭಾಗದಲ್ಲಿ ನೋಡ್ತೇವೆ.
ಭೂಲೋಕದ ಮೇಲೆ ಸಮಾಧಾನ ಹುಟ್ಟಿಸುವುದಕ್ಕೆ ಬಂದೆನೆಂದು ನೆನೆಸಬೇಡಿರಿ. ಸಮಾಧಾನವನ್ನು ಹುಟ್ಟಿಸುವುದಕ್ಕೆ ನಾನು ಬಂದಿಲ್ಲ, ಖಡ್ಗವನ್ನು ಹಾಕುವುದಕ್ಕೆ ಬಂದೆನು. ಹೇಗೆಂದರೆ ಮಗನಿಗೂ ತಂದೆಗೂ, ಮಗಳಿಗೂ ತಾಯಿಗೂ, ಸೊಸೆಗೂ ಅತ್ತೆಗೂ ಭೇದ ಹುಟ್ಟಿಸುವುದಕ್ಕೆ ಬಂದೆನು.
ಈಗ ನೋಡಿ, ಅಲ್ಲಿ ಯೇಸು ಹೇಳ್ತಾರೆ, ಭೂಲೋಕದಲ್ಲಿ ಸಮಾಧಾನ ಉಂಟು ಮಾಡಲಿಕ್ಕೆ ನಾನು ಬರಲಿಲ್ಲ, ಖಡ್ಗ ಹಾಕಲಿಕ್ಕೆ ಬಂದಿದ್ದೇನೆ. ಕೆಲವರು ಇದನ್ನು ಅಪಾರ್ಥ ಮಾಡಿಕೊಂಡವರು ತುಂಬ ಜನ ಇದ್ದಾರೆ. ಯಾಕಂದರೆ ಯೇಸು ಹೇಳಿದ್ದಾರಲ್ಲ, ಶಾಂತಿ ಕೊಡ್ತೇನೆ ನಿಮಗೆ, ಮತ್ತು ಇಲ್ಲಿ ಹೇಳ್ತಾ ಇದ್ದಾರೆ ಸಮಾಧಾನ ಕೊಡುವುದಿಲ್ಲ, ನಾನು ಕತ್ತಿ ತರ್ತೇನೆ ಅಂತ ಹೇಳಿದ್ದಾರೆ, ಕತ್ತಿ ಹಾಕಲಿಕ್ಕೆ ಬಂದಿದ್ದೇನೆ ಅಂತ. ಹೌದು, ಎರಡೂ ವಾಕ್ಯಗಳು ನಿಜ.
ಯಾರು ತನ್ನನ್ನು ನಂಬಿ ತನ್ನನ್ನು ಸ್ವೀಕಾರ ಮಾಡಲಿಕ್ಕೆ ಸಿದ್ಧರಿದ್ದಾರೆ ಅವರಿಗೆ ಶಾಂತಿ ಸಿಗ್ತದೆ. ಯಾರು ತನ್ನನ್ನು ನಂಬಲಿಕ್ಕೆ ಸಿದ್ಧರಿಲ್ಲ ಅಥವಾ ದೇವರ ವಾಕ್ಯವನ್ನು ನಂಬಲಿಕ್ಕೆ ಸಿದ್ಧರಿಲ್ಲ, ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನೋಡ್ತೇವೆ, ಭೂಲೋಕದ ಮೇಲೆ ಖಡ್ಗ ಹಾಕಲಿಕ್ಕೆ ಬಂದಿದ್ದೇನೆ, ಲೋಕದವರ ಮಧ್ಯದಲ್ಲಿ ಖಡ್ಗ ಹಾಕಲಿಕ್ಕೆ ಬಂದಿದ್ದೇನೆ, ಸಮಾಧಾನ ತರಲಿಕ್ಕೆ ಬಂದಿಲ್ಲ. ಇವತ್ತು ನೋಡಿ, ಬಹಳ ಜನ ವಿರೋಧ ಮಾಡುವುದು ಯೇಸು ಕ್ರಿಸ್ತನನ್ನೇ, ಅವರನ್ನು ನಂಬಿದವರನ್ನೇ. ಏನು ಕ್ರೈಮ್ ಮಾಡಿದರು ಅವರು? ಏನು ಕ್ರೈಮ್ ಮಾಡಿದ್ದಾರೆ? ಯಾರಿಗೆ ಹೊಡೆದಿದ್ದಾರೆ? ಯಾರಿಗೆ ಏನು ಮಾಡಿದ್ದಾರೆ? ನೋಡಿ, ನಾಮ ಮಾತ್ರ ಕ್ರೈಸ್ತರು, ಕ್ರಿಸ್ತನನ್ನು ನಂಬದವರು ಎಷ್ಟೋ ಕೋಟಿ ಇದ್ದಾರೆ. ಕ್ರೈಸ್ತರಲ್ಲಿ ಮೆಜಾರಿಟಿ ಜನ ಕೂಡ ನಾಮ ಮಾತ್ರ ಕ್ರೈಸ್ತರೇ, ಅವರಿಗೂ ದೇವರ ವಾಕ್ಯಕ್ಕೆ ಸಂಬಂಧ ಇಲ್ಲ. ಆದರೆ ನಿಜವಾದ ಕ್ರೈಸ್ತರ ಬಗ್ಗೆ, ದೇವರ ವಾಕ್ಯ ನಂಬಿದವರ ಬಗ್ಗೆ, ಆ ಕುಡಿದು ಜಗಳ ಮಾಡಿ ಹೊಡೆದಾಡಿ ಬಡೆದಾಡಿ ಎಲ್ಲ ಕೆಟ್ಟದನ್ನು ಮಾಡೋದು ನಿಮಗೆ ಒಳ್ಳೇದು ಕಾಣಿಸ್ತದೆ, ಅದು ಕರೆಕ್ಟ್. ಆದರೆ ಯಾರು ಅದರಿಂದ ಹೊರಗೆ ಬಂದವರಾಗಿ ದೇವರನ್ನ ನಂಬಿ ಶಾಂತಿ ಪ್ರೀತಿಯ ಮಾರ್ಗದಲ್ಲಿ ನಡೆದು ಅದನ್ನು ಬೋಧಿಸ್ತಾರೆ, ಅವರು ನಿಮಗೆ ಕ್ರಿಮಿನಲ್ ಆಗಿ ಕಾಣ್ತಾರೆ, ಕ್ರಿಮಿನಲ್ ಆಗಿ ಕಾಣ್ತಾರೆ. ಹಾಗಾಗಿ ಯಾರು ಯೇಸುವನ್ನು ಸ್ವೀಕಾರ ಮಾಡಿದ್ದಾರೆ ಅವರಿಗೆ ಸಮಾಧಾನ ಉಂಟಾಗ್ತದೆ. ಸ್ವೀಕಾರ ಮಾಡದವರ ಮಧ್ಯದಲ್ಲಿ ಅವರಿಗೇನಾಗ್ತದೆ? ಅಸಮಾಧಾನನೇ ಉಂಟಾಗ್ತದೆ. ಯೇಸು ಸ್ವಾಮಿ ಅದಕ್ಕೆ ಹೇಳಿದ್ದಾರೆ, ಒಂದು ಮನೆಯಲ್ಲಿ 2 ಭಾಗ, 3 ಭಾಗ, 4 ಭಾಗ ಆಗ್ತದೆ. ಅಪ್ಪ ನಂಬಿದ್ದಾರೆ, ಮಗ ನಂಬುವುದಿಲ್ಲ. ನಂಬದವನು ನಂಬಿದವರಿಗೆ ಹಿಂಸೆ ಕೊಡ್ತಾನೆ. ಇನ್ನು ಮಗ ನಂಬಿದ್ದಾನೆ, ಅಪ್ಪ ನಂಬುವುದಿಲ್ಲ. ಅವನೇನು ನಂಬದವನು ನಂಬಿದವನಿಗೆ ಹಿಂಸೆ ಕೊಡ್ತಾನೆ. ಇನ್ನು 2 ಜನ ನಂಬಿದ್ದಾರೆ, 3 ಜನ ನಂಬಿರಲ್ಲ. ಯೇಸು ಸ್ವಾಮಿ ಅದನ್ನೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಆಗೇನಾಯಿತು ಅಂತೇಳಿದರೆ ಭಿನ್ನತೆ ಉಂಟಾಗ್ತದೆ. ನಂಬುವಂಥ ಪ್ರತಿಯೊಬ್ಬರಿಗೆ ಶಾಂತಿ ಸಿಗ್ತದೆ, ನಂಬದವರಿಗೆ ಅಸಮಾಧಾನ ಉಂಟಾಗ್ತದೆ. ಇವತ್ತು ಲೋಕದಲ್ಲಿ ನಡೆಯುವಂಥ ಬಹಳಷ್ಟು ಹೋರಾಟಗಳು, ಬಹಳಷ್ಟು ಸಮಸ್ಯೆಗಳು ಯೇಸು ಕ್ರಿಸ್ತನ ಹೆಸರಲ್ಲಿ ಯೇಸುವನ್ನು ನಂಬಿದವರ ಮೇಲೆ ಮಾಡುವಂಥ ಹೋರಾಟಗಳು, ಗಲಾಟೆಗಳು, ಸಮಸ್ಯೆಗಳೇ ಬಹಳಷ್ಟು ತುಂಬಿದ್ದಾವೆ. ಇನ್ನು ಫೈನಲ್ ಯುದ್ಧಗಳೆಲ್ಲ ಇದೇ ಹೆಸರಲ್ಲಿ ನಡೀತದೆ. ಫೈನಲ್ ಆಗಿರುವಂಥ ಗಲಾಟೆಗಳೆಲ್ಲ ಈ ವಾಕ್ಯಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಜಗತ್ತಿನಲ್ಲಿ ನಡೀತದೆ. ಯೇಸು ಹೇಳಿದ್ದಾರೆ, ನನ್ನ ಹೆಸರಿನ ನಿಮಿತ್ತ ಎಲ್ಲ ಜನಾಂಗಗಳವರು ನಿಮ್ಮನ್ನು ಹಾಗೆ ಮಾಡುವರು, ಎಲ್ಲ ಜನಾಂಗಗಳವರು ಹಾಗೆ ಮಾಡುವರು. ಹಾಗಾಗಿ ಯೇಸು ಸ್ವಾಮಿ ಸಮಾಧಾನ ಉಂಟು ಮಾಡುವವರಾಗಿದ್ದಾರೆ, ಸಮಾಧಾನ ಪ್ರಭುವಾಗಿದ್ದಾನೆ. ಹಾಗಾದರೆ ದೇವರ ಮಕ್ಕಳು ಹೇಗಿರಬೇಕು? ಒಂದು ಫೈನಲ್ ವಾಕ್ಯವನ್ನು ಓದಿಕೊಂಡು ಮುಗಿಸೋಣ. ಮತ್ತಾಯನು ಬರೆದ ಸುವಾರ್ತೆ ಅದರ 5ನೇ ಅಧ್ಯಾಯ 9ನೇ ವಾಕ್ಯ ಓದಿಕೊಳ್ಳಿ.
ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಅನಿಸಿಕೊಳ್ಳುವರು.
ತಂದೆಯಾದ ದೇವರು ಅಥವಾ ಕರ್ತನಾಗಿರುವ ಯೇಸು ಕ್ರಿಸ್ತನು ಸಮಾಧಾನ ಕೊಡುವಾತನು, ಸಮಾಧಾನ ಪಡಿಸುವಾತನು, ಸಮಾಧಾನ ಪ್ರಭುವಾಗಿದ್ದಾನೆ. ಅವರ ಮಕ್ಕಳು ಹೇಗಿರ್ತಾರೆ? ಅವರು ಸಮಾಧಾನ ಉಂಟು ಮಾಡುವವರಾಗಿರ್ತಾರೆ. ಸಮಾಧಾನ ಉಂಟು ಮಾಡುವವರು ದೇವರ ಮಕ್ಕಳಾಗ್ತಾರೆ ಹೊರತು ದೇಶದಲ್ಲಿ, ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ಖಂಡದಲ್ಲಿ, ಲೋಕದಲ್ಲಿ ಎಲ್ಲಿಯಾದರೂ ಕೂಡ ಅಸಮಾಧಾನದ ಬೀಜ ಬಿತ್ತುವವನು ಎಂದಿಗೂ ಕೂಡ ದೇವರ ಮಗ ಆಗಲಿಕ್ಕೆ ಸಾಧ್ಯವೇ ಇಲ್ಲ.
ಬರೇ ದೊಂಬಿ, ಗಲಾಟೆ, ಹೊಡೆದಾಟ, ಸುಲಿಗೆ, ಸುಳ್ಳು, ಕಳತನ, ಮೋಸ ಎಲ್ಲ ಸೇರಿಕೊಂಡೇ ಇದ್ದಾವೆ. ಇದನ್ನು ಮಾಡುವಂಥವರು ಎಂದಿಗೂ ದೇವರ ಮಕ್ಕಳಲ್ಲ. ದೇವರು ಸಮಾಧಾನದ ಪ್ರಭುವಾಗಿದ್ದಾನೆ. ಆತನ ನಂಬಿದವರು ಕೂಡ ಸಮಾಧಾನ ಉಂಟು ಮಾಡ್ತಾರೆ. ಸಮಾಧಾನ ಉಂಟು ಮಾಡುವವರು ದೇವರ ಮಕ್ಕಳು ಅನಿಸಿಕೊಳ್ಳುವರು. ಹಾಗಾಗಿ ನಮ್ಮ ಕರ್ತನು ಸಮಾಧಾನದಾಯಕನಾಗಿದ್ದಾನೆ.
ಹೌದು ಪ್ರಿಯ ವೀಕ್ಷಕರೇ, ಆತನು ಸಮಾಧಾನದಾಯಕನಾಗಿದ್ದಾನೆ, ಸಮಾಧಾನಕರ್ತನಾಗಿದ್ದಾನೆ, ಸಮಾಧಾನವನ್ನು ಕೊಡುವ ಆತನು ಆತನಾಗಿದ್ದಾನೆ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಸಮಾಧಾನಕ್ಕಾಗಿ ನೀವು ಹುಡುಕ್ತಿರ್ಬೋದು, ಎಲ್ಲೆಲ್ಲೋ ಅಲೆದಾಡ್ತಿರ್ಬೋದು, ಸಮಾಧಾನ ಇಲ್ಲ ಎಂಬುದಾಗಿ, ಕರ್ತನ ಬಳಿಗೆ ಬನ್ನಿರಿ. ಆತ ನಿಮಗೆ ಸಮಾಧಾನವನ್ನು, ಪರಿಪೂರ್ಣವಾದ ಸಮಾಧಾನವನ್ನು ಕೊಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಇಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಸಮಾಧಾನ ಕರ್ತನ ಬಗ್ಗೆ ತಿಳಿಸಿಕೊಟ್ಟಂಥ ಪಾಸ್ಟರ್ ವಿಜಯ ಅಬ್ರಾಮ್ ಅವರಿಗೆ ಧನ್ಯವಾದ. Thank you pastor.
Praise the Lord.
ಅದೇ ರೀತಿಯಲ್ಲಿ ಪ್ರಿಯ ವೀಕ್ಷಕರೇ, ನಿಮಗೂ ಕೂಡ ಧನ್ಯವಾದಗಳು. ಇನ್ನೂ ಹೆಚ್ಚಿನ ಒಂದು ಜ್ಞಾನವನ್ನು ಪಡೆಯೋದಕ್ಕಾಗಿ ಈ ಒಂದು aasare ಟಿವಿಯನ್ನು ನೋಡ್ತಾ ಇರಿ. ಮುಂದಿನ ಸಂಚಿಕೆ ನಾವು ತಿರುಗಿ ಬರ್ತೇವೆ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ನೆಚ್ಚಿನ aasare TV. ವಂದನೆಗಳು.